ನಮಸ್ಕಾರ ವೀಕ್ಷಕರೇ, ಹೊಸ ವರ್ಷಕ್ಕೆ ಸಮೃದ್ಧಿ ವೆಲ್ನೆಸ್ ಸೆಂಟರ್ ಕಡೆಯಿಂದ ನಿಮ್ಗೆಲ್ಲರಿಗೂ ಇದೆ ಒಂದು ಗ್ರ್ಯಾಂಡ್ ಸರ್ಪ್ರೈಸ್. ಅದುವೇ Samruddhi wellness kit. ಹೌದು, ನಿಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ನಾವು ಒಂದು ವೆಲ್ನೆಸ್ ಕಿಟ್ ಅನ್ನ ಪ್ರೆಸೆಂಟ್ ಮಾಡ್ತಾ ಇದೀವಿ. ಬನ್ನಿ, ಇದನ್ನ ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದರಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಎಲ್ಲ ವಿಶೇಷವಾದ ಹೀಲಿಂಗ್ ಪ್ರಾಡಕ್ಟ್ಸ್ ಇದೆ, ಏನೇನಿದೆ ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ತುಂಬಾ ಸ್ಪೆಷಲ್ ನ್ಯೂ ಇಯರ್ ಕ್ಯಾಲೆಂಡರ್. ಇದು ಒಂದು ಪ್ಲಾನರ್ ಮತ್ತು ವೆಲ್ನೆಸ್ ಕ್ಯಾಲೆಂಡರ್ ಆಗಿರೋದ್ರಿಂದ ಪ್ರತಿ ತಿಂಗಳು ಚಕ್ರಗಳ ಮೇಲೆ ಇದು ಬೇಸ್ಡ್ ಆಗಿರೋದ್ರಿಂದ ಆ ಚಕ್ರಕ್ಕೆ ಬೇಕಾಗುವ ಅಫರ್ಮೇಷನ್, ಪವರ್ಫುಲ್ ವರ್ಡ್ಸ್, ಅಮಾವಾಸ್ಯೆ ಹುಣ್ಣಿಮೆ ದಿನ ನಾವು ಧ್ಯಾನ ಮಾಡ್ತೀವಲ್ಲ ಪ್ರತಿ ತಿಂಗಳು, ಆ ಒಂದು ಹೈಲೈಟ್ಸ್, ವಿಶೇಷವಾದ ಹಬ್ಬಗಳ ಇನ್ಫಾರ್ಮೇಶನ್ ಮತ್ತು ಒಂದು ಪಾಸಿಟಿವ್ ವೆಲ್ನೆಸ್ ಕೋಟ್, ಈ ಎಲ್ಲ ವಿಷಯದ ಜೊತೆಯಲ್ಲಿ ಒಂದು ಸ್ಪೆಷಲ್ ಆಸ್ಪೆಕ್ಟ್ ಏನಪ್ಪಾ ಈ ಕ್ಯಾಲೆಂಡರ್ದು ಅಂದ್ರೆ, ಇದ್ರ ಜೊತೆಲಿ ಅವೈಲೇಬಲ್ ಇದೆ ಒಂದು ಪ್ಲಾನರ್. ಹೌದು, ಪ್ರತಿ ತಿಂಗಳು ವೀಕ್ಲಿ ಗೋಲ್ಸ್ ಏನೇನಿದೆ, ಈ ತಿಂಗಳ ಗೋಲ್ಸ್ ಏನು ಅದೆಲ್ಲ ಮಾಡಕ್ಕೆ ನಿಮ್ಗೆ ನೋಟ್ಸ್ಗೆ ಜಾಗ ಕೂಡ ಇರುತ್ತೆ. So month on month basis ನೀವು ಟ್ರ್ಯಾಕ್ ಇಟ್ಕೊಳ್ಬಹುದು ನಿಮ್ಮ ಗೋಲ್ಸ್ ಕೂಡ. ಸೊ ತುಂಬಾ ಕಲರ್ಫುಲ್ ಅಂಡ್ ವೈಬ್ರೆಂಟ್ ಆಗಿ ಈ ಕ್ಯಾಲೆಂಡರ್ ಇರುತ್ತೆ. ಇದ್ರ ಜೊತೆಯಲ್ಲೇ ನೀವು ನಿಮ್ಮ ಇಡೀ ವರ್ಷದ ಪ್ರೋಗ್ರೆಸ್ ಅನ್ನ ಮಾನಿಟರ್ ಮಾಡಬಹುದು. ಇನ್ನು ಅತ್ಯಂತ ವಿಶೇಷವಾದಂತಹ ಎಲ್ಲರೂ ಕೇಳ್ತಾ ಇದ್ದಂತಹ ಜರ್ನಲಿಂಗ್ ಬುಕ್ ಕೂಡ ಈ ಬಾಕ್ಸ್ ಜೊತೆ ಅವೈಲೇಬಲ್ ಇರುತ್ತೆ. ಈ ಜರ್ನಲಿಂಗ್ ಬುಕ್ ವಿಶೇಷ ಏನಪ್ಪಾ ಅಂದ್ರೆ, ಆ ಜರ್ನಲಿಂಗ್ ಏನು ನೀವು ಮಾಡ್ತೀರಾ ಅದನ್ನ ಪಿಕ್ಚರ್ ಸಮೇತ ಕೊಟ್ಟ ಮೇಲೆ ಒಂದ್ ಎರಡ್ ಮೂರು ಪೇಜ್ ನಿಮಗೆ ಅದ್ರ ಬಗ್ಗೆ ನೋಟ್ಸ್ ಮಾಡ್ಕೊಳ್ಳೋಕೆ ಜಾಗ ಇರುತ್ತೆ. ಸೊ ಈ ರೀತಿ ಎಷ್ಟೋ ಜರ್ನಲಿಂಗ್ ವಿಷಯಗಳು ಇದರಲ್ಲಿದೆ. ಆ ವಿಷಯ ಮತ್ತೆ ಅದನ್ನ ಬರ್ಕೊಳ್ಳೋಕೆ ಇರೋದು. ಸೊ ಜರ್ನಲಿಂಗ್ ಎಷ್ಟು ಮುಖ್ಯ ನಾನು ಸಾಕಷ್ಟು ವರ್ಕ್ಶಾಪ್ ಅಲ್ಲಿ ನಿಮ್ಗೆ ಹೇಳಿದ್ದೀನಿ. ಸೊ ಒಂದೇ ಡೈರಿಯಲ್ಲಿ ಆ ಎಲ್ಲ ವಿಷಯಗಳನ್ನು ನೀವು ತಿಳ್ಕೊಳ್ಬಹುದು. ಇನ್ನು ನಮ್ಮ ಮೋಸ್ಟ್ ಪಾಪ್ಯುಲರ್ ಅಫರ್ಮೇಷನ್ ಬುಕ್ ಕೂಡ ಇದ್ರಲ್ಲಿ ಅವೈಲೇಬಲ್ ಇರುತ್ತೆ. ಬರೆಯೋದು ಅಫರ್ಮೇಷನ್ಸ್ ನ ಸಬ್ ಕಾನ್ಶಿಯಸ್ ಮೈಂಡ್ಗೆ ಎಷ್ಟು ಮುಖ್ಯ ಅಂತ ನಾನು ಸಾಕಷ್ಟು ಸತಿ ಹೇಳಿದ್ದೀನಿ. ಸೊ ಅದನ್ನು ನೀವು ಲೈನ್ ಆಗಿ ಈ ತರ ಮೆನ್ಷನ್ ಮಾಡ್ತಾ ಬರಿತಾ ಹೋಗಬಹುದು. ಅಂಡ್ ಇದರಲ್ಲಿ ನೂರಾರು ಅಫರ್ಮೇಷನ್ಸ್ ಇದೆ, ನೀವು ಪ್ರತಿದಿನ ಇದನ್ನ ಪ್ರಾಕ್ಟೀಸ್ ಮಾಡಬಹುದು. ಅಂಡ್ ವಿನ್ನರ್ಸ್ ವರ್ಕ್ಶಾಪ್ ಯಾರೆಲ್ಲ ಅಟೆಂಡ್ ಮಾಡ್ತಾರೆ ಅವರು ಅಕಸ್ಮಾತ್ ಈ ವೆಲ್ನೆಸ್ ಒಂದು ಕಿಟ್ ಅನ್ನು ತಗೊಂಡ್ರೆ ಈ ವಿನ್ನರ್ಸ್ ವರ್ಕ್ಶಾಪಿನ ಮ್ಯಾನ್ಯುವಲ್ ಉಚಿತವಾಗಿ ಇದ್ರ ಜೊತೆಲಿ ಸಿಗುತ್ತೆ. ಇದರ ವಿಶೇಷತೆ ಏನು ಅಂದ್ರೆ, ಇಷ್ಟು ವರ್ಷಗಳ ಕಾಲ ವಿನ್ನರ್ಸ್ ವರ್ಕ್ಶಾಪ್ ಅಲ್ಲಿ ನಾವು ಮಾಡಿರೋ ಹಂಡ್ರೆಡ್ ಟಿಪ್ಸ್ ಆನ್ ವೆಲ್ನೆಸ್ ಎಲ್ಲಾನು ನೋಟ್ಸ್ ತರ ಇದರಲ್ಲಿ ಅವೈಲೇಬಲ್ ಇರುತ್ತೆ ವಿನ್ನರ್ಸ್ ವರ್ಕ್ಶಾಪಿನ ಸ್ಟೂಡೆಂಟ್ಸ್ಗೆ ಇದು ವಿಶೇಷವಾಗಿ. ಇನ್ನು ಈ ಅಫರ್ಮೇಷನ್ ಮಗ್ ಬಗ್ಗೆ ಅಂತೂ ನಾನು ಸಾಕಷ್ಟು ಸತಿ ಹೇಳಿದ್ದೀನಿ. ನೀರು ಅಥವಾ ಏನಾದ್ರು ಲಿಕ್ವಿಡ್ ಕುಡಿಬೇಕಾದ್ರೆ ಪಾಸಿಟಿವ್ ಥಾಟ್ಸ್ ಇಟ್ಕೊಳ್ಳೋದು ಎಷ್ಟು ಮುಖ್ಯ, ವಾಟರ್ ಅದನ್ನು ಹೇಗೆ ಎನರ್ಜೈಸ್ ಮಾಡುತ್ತೆ ಇದನ್ನೆಲ್ಲ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಲ್ವಾ. ಸೊ ಈ ಸೆರಾಮಿಕ್ ಮಗ್ ನಿಮಗೆ ಇದ್ರ ಜೊತೆ ಅವೈಲೇಬಲ್ ಇರುತ್ತೆ. ಇನ್ನು ಅಫರ್ಮೇಷನ್ ಬುಕ್ಸ್, ಜರ್ನಲ್ಸ್ ಎಲ್ಲ ಬರಿಬೇಕು ಅಂದ್ರೆ ಪೆನ್ ಬೇಕೇ ಬೇಕಲ್ವಾ. So I am a winner ಅನ್ನೋ ಪಾಸಿಟಿವ್ ಸೆಂಟೆನ್ಸ್ ಜೊತೆಲಿ ಪ್ರತಿ ಸತಿ ಬರೆದ್ರೆ ಹೇಗಿರುತ್ತೆ. ಸೊ ಒಂದು ಮೆಟಾಲಿಕ್ ಪೆನ್ ಕೂಡ ನಿಮಗೆ ಇದ್ರ ಜೊತೆಲಿ ಅವೈಲೇಬಲ್ ಇರುತ್ತೆ. ಇನ್ನು ಹೀಲಿಂಗ್ ಅಂದಮೇಲೆ ಕ್ರಿಸ್ಟಲ್ಸ್ ಇಲ್ಲದೆ ಇದ್ರೆ ಹೇಗೆ ಹೇಳಿ, ಆದ್ರಿಂದ ಏಳು ಚಕ್ರಗಳನ್ನ ಎನರ್ಜೈಸ್ ಮಾಡುವಂತ ಕ್ರಿಸ್ಟಲ್ಸ್ ಇದ್ರಲ್ಲಿ ಅವೈಲೇಬಲ್ ಇರುತ್ತೆ.
ಈ ಏಳು ಚಕ್ರಗಳ ಜೊತೆಯಲ್ಲಿ ಆ ಚಕ್ರಗಳ ಸಿಂಬಲ್ಸ್ ಇದೆ. ಈ ಕ್ರಿಸ್ಟಲ್ಸ್ಗಳನ್ನ ನೀವು ವಾಟರ್ ಎನರ್ಜೈಸ್ ಮಾಡೋಕೆ, ಮೆಡಿಟೇಷನ್ ಮಾಡೋಕೆ, ಪಾಸಿಟಿವ್ ಎನರ್ಜಿ ತಗೊಳ್ಳೋಕೆ, ಇಂಟೆನ್ಷನ್ಸ್ಗೆ ಹೀಲಿಂಗ್ ಮಾಡ್ಕೊಳ್ಳೋಕೆ, ಚಕ್ರ ಆಕ್ಟಿವೇಶನ್ ಮಾಡ್ಕೊಳ್ಳೋಕೆ ಎಲ್ಲ ರೀತಿಯಲ್ಲೂ ಇದನ್ನು ಉಪಯೋಗಿಸ್ಕೊಳ್ಬೋದಾಗಿದೆ. ಆ್ಯಂಡ್ ಅಫ್ಕೋರ್ಸ್ ನಿಮಗೆ ಇದ್ರ ಜೊತೆಯಲ್ಲಿ ತುಂಬ ಇಂಪಾರ್ಟೆಂಟ್ ಪಿರಮಿಡ್, ಪೇಪರ್ ಪಿರಮಿಡ್ ಸಿಗುತ್ತೆ. ಈ ಪೇಪರ್ ಪಿರಮಿಡನ್ನು ನಿಮ್ಗೆ ಗೊತ್ತಿರೋ ಹಾಗೆ ಕ್ಲಾಸಲ್ಲಿ ಹೇಳ್ಕೊಡ್ತಿರ್ತೀನಿ ನಾನು, ಇಂಟೆನ್ಷನ್ಸ್ಗೆ, ಹೀಲಿಂಗ್ ಮಾಡೋಕ್ಕೆ, ಮೆಡಿಟೇಷನ್ ಮಾಡೋಕ್ಕೆ, ಜಾಗ ಎನರ್ಜೈಸ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ. ಸೊ ಪೇಪರ್ ಪಿರಮಿಡನ್ನು ಕೂಡ ನೀವು ಇದ್ರ ಜೊತೆಯಲ್ಲಿ ತಗೊಳ್ಬೋದು. ಈ ಥರ ಫೋಲ್ಡ್ ಮಾಡಿ ಈಸಿಯಾಗಿ ನೀವು ಕ್ಯಾರಿ ಕೂಡ ಮಾಡಬಹುದು. ಆ್ಯಂಡ್ ಈ ವರ್ಷ ಈ ವೆಲ್ನೆಸ್ ಕಿಟ್ಟನ್ನು ಆರ್ಡರ್ ಮಾಡೋರಿಗೆ ಪೆಂಡುಲಮ್ ಉಚಿತವಾಗಿ ಇದ್ರ ಜೊತೆಲಿ ಸಿಗತ್ತೆ. ಹೌದು, ನೀವು ಕ್ಲೆನ್ಸ್ ಮಾಡಿ ಹೀಲಿಂಗ್ ಮಾಡ್ಕೊಳ್ಳೋಕೆ ಪೆಂಡುಲಮ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಕಿಟ್ ಜೊತೆಲಿ ಒಂದು ಪೆಂಡುಲಮ್ ಉಚಿತವಾಗಿ ನಿಮಗೆ ಸಿಗತ್ತೆ. ಈ ಎಲ್ಲ ವಸ್ತುಗಳನ್ನು ಒಂದೇ ಕಿಟ್ಟಲ್ಲಿ ಒಂದು ಹೀಲಿಂಗ್ ಇದ್ರ ಥರ ನಮಗೆ ಪ್ರೊವೈಡ್ ಮಾಡಿ ಅಂತ ನೀವು ತುಂಬ ಜನ ಕೇಳಿದ್ರಿ. ಆದ್ರಿಂದ ಇದನ್ನು ನಾವು ನಿಮಗೋಸ್ಕರ ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದನ್ನು ತಗೊಳ್ಬೇಕು ಹೊಸ ವರ್ಷನ ಫುಲ್ ಕಾನ್ಫಿಡೆನ್ಸಲ್ಲಿ, ಫುಲ್ ಸ್ಪಿರಿಟಲ್ಲಿ, ಫುಲ್ ಪಾಸಿಟಿವಿಟಿಯಲ್ಲಿ ನಾವು welcome ಮಾಡೋಕೆ ಅಂತ ನಿಮಗೂ ಆಸೆ ಇದ್ರೆ ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ. Thank you so much. ಹೊಸ ವರ್ಷ ನಿಮ್ಗೆಲ್ರಿಗೂ ವೆಲ್ನೆಸ್ ಮತ್ತು ಸಮೃದ್ಧತೆಯನ್ನು ತಂದ್ಕೊಡ್ಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ. ಒಳ್ಳೆಯದಾಗಲಿ. ನಮಸ್ಕಾರ.